ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿವೇಕ್ ಕುಂದಾಪುರ. ಇವತ್ತಿನ ವಿಡಿಯೋದಲ್ಲಿ ನಾನು ಭಾಳ ಮುಖ್ಯವಾಗಿ ಅಂಗನವಾಡಿ ಕೇಂದ್ರಗಳಲ್ಲಿ ಇರುವಂತಹ ಸಮಸ್ಯೆಗಳು ಇರ್ಬೋದು, ಅಲ್ಲಿನ ಕುಂದುಕೊರತೆಗಳು ಇರ್ಬೋದು, ಹಾಗೆಯೇ ಕಟ್ಟಡಗಳ ಬಗ್ಗೆ ಏನಾದರೂ ಸಮಸ್ಯೆ, ದುರಸ್ತಿ ಬಗ್ಗೆ, ಈ ಒಂದು ಕುರಿತು ಯಾರಿಗೆ ದೂರು ನೀಡಬೇಕು, ಇದಕ್ಕೆ ಯಾವೆಲ್ಲ ಇಲಾಖೆಗಳು ಜವಾಬ್ದಾರಿಗಳು ಆಗಿರ್ತದೆ, ಸೊ ಇದನ್ನು ಪರಿಹಾರ ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಈ ವಿಡಿಯೋನು ಮಾಡಲಿಕ್ಕೆ ಬಹಳ ಮುಖ್ಯ ಕಾರಣ ಅಂತ ಹೇಳಿದರೆ, ನಾನೊಂದು ಹಿಂದೆ ಒಂದು ಮಾದರಿ ಅಂಗನವಾಡಿ ಕೇಂದ್ರ ಹೇಗಿರಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೇನೆ. ಅದರಲ್ಲಿ ಆನಂದ್ ಕುಮಾರ್ ಎನ್ನುವರು ಒಂದು ಕಮೆಂಟ್ ಮಾಡಿದ್ದಾರೆ, ಅಂಗನವಾಡಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಕುಂದುಕೊರತೆ ಅಥವಾ ಕಟ್ಟಡ ದುರಸ್ತಿ ಬಗ್ಗೆ ಯಾರಿಗೆ ದೂರು ನೀಡಬೇಕಂತ ತಿಳಿಸಿದ್ದಾರೆ. ಅದಸ್ ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಿದ್ದೇನೆ. ಸೊ ಇದು ಅವರಿಗೆ ಮಾತ್ರ ಅಲ್ಲ, ಮತ್ತು ಎಲ್ಲರಿಗೂ ಕೂಡ ಇದು ಉಪಯೋಗ ಆಗ್ತದೆ. ಸೊ ನನಗೆ ಎಷ್ಟು ತಿಳಿದಿದೆ ಅಷ್ಟು ವಿಚಾರವನ್ನು ತಮಗೆ ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಿಮಗೆ ಹೆಚ್ಚಿನ ವಿಷಯ ಗೊತ್ತಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಭಾಳ ಮುಖ್ಯವಾಗಿ ಅಂಗನವಾಡಿ ಕೇಂದ್ರ ಅಂತ ಬಂದಾಗ ನಾವು ಅಂಗನವಾಡಿ ಕೇಂದ್ರದಲ್ಲಿ ಬಾಲ ವಿಕಾಸ ಸಮಿತಿ ಅಂತ ನಾವು ನೋಡ್ತೇವೆ. ಈ ಒಂದು ಬಾಲ ವಿಕಾಸ ಸಮಿತಿ ಪ್ರಮುಖವಾಗಿ ಇದೇ ಕಾರಣಕ್ಕೆ ರಚನೆ ಆಗಿರ್ತದೆ. ಅಂಗನವಾಡಿ ಕೇಂದ್ರದ ಅಭಿವೃದ್ಧಿಗೋಸ್ಕರ ಮತ್ತು ಅಲ್ಲಿ ಬರುವಂಥ ಯೋಜನೆಗಳು ಸರಿಯಾಗಿ ಅನುಷ್ಠಾನ ಆಗ್ತದಾ, ಅಥವಾ ಮಕ್ಕಳಿಗೆ ಬಂದಂಥ ಸೌಲಭ್ಯಗಳು ಸರಿಯಾಗಿ ಮಕ್ಕಳಿಗೆ ಸಿಗ್ತದಾ, ಮತ್ತು ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಇದು ಮೇಲ್ವಿಚಾರಣೆ ಮಾಡ್ತದೆ ಈ ಒಂದು ಸಮಿತಿ. ಈ ಒಂದು ಸಮಿತಿಯಲ್ಲಿ ಕನಿಷ್ಠ ಹನ್ನೊಂದು ಜನ ಸದಸ್ಯರು ಇರ್ತಾರೆ. ಈ ಕುರಿತು ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ ಬಾಲ ವಿಕಾಸ ಸಮಿತಿಯ ಕುರಿತು. ಈ ಕುರಿತು ನಿಮಗೆ ಹೆಚ್ಚಿನ ವಿವರ ಬೇಕಾದರೆ ನಾ ಆ ಒಂದು ವಿಡಿಯೋದ ಲಿಂಕ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಚೆಕ್ ಮಾಡ್ಬೋದು. ಸೊ ಅದಿಷ್ಟು ವಿಚಾರ. ಏನೇ ಒಂದು ಸಮಸ್ಯೆಗಳು ಬಂದರೆ ಅಂಗನವಾಡಿಗೆ ಕು ಅಂಗನವಾಡಿ ಕುಂದುಕೊರತೆಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಬಾಲ ವಿಕಾಸ ಸಮಿತಿಯಲ್ಲಿ ಚರ್ಚಿಸಿ ನಿರ್ಣಯ ತೆಗೆದು ನಿರ್ಣಯ ತೆಗೆದುಕೊಳ್ಬೇಕಾಗ್ತದೆ. ಪ್ರಮುಖವಾಗಿ ಇದು ತಿಂಗಳಿಗೊಮ್ಮೆ ಸಭೆ ನಡೀತದೆ ಈ ವಿಚಾರವಾಗಿ. ಪ್ರಮುಖವಾಗಿ ಅಂಗನವಾಡಿ ಕೇಂದ್ರಗಳ ಕುಂದುಕೊರತೆಗೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇನ್ನಿತರ ವಿಚಾರಗಳು, ಕಟ್ಟಡ ದುರಸ್ತಿ ಇರ್ಬೋದು ಅಥವಾ ವಿದ್ಯುತ್ ಇರ್ಬೋದು, ಇನ್ನು ಪ್ರಮುಖ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ, ಮಕ್ಕಳ ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಗಳು ಇರ್ಬೋದು. ಈ ಎಲ್ಲ ವಿಚಾರಗಳನ್ನು ನೀವು ಬಾಲ ವಿಕಾಸ ಸಮಿತಿಯಲ್ಲಿ ಒಂದು ಅಜೆಂಡವಾಗಿ ಡಿಸ್ಕಷನ್ ಮಾಡಿ ನಿರ್ಣಯ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ಕಳಿಸ್ಬೋದು. ಈ ಕುರಿತು ನೀವು ಇವರುಗಳಿಗೆ ದೂರನ್ನು ನೀಡ್ಬೋದು. ಪ್ರಮುಖವಾಗಿ ಒಂದು ಅಂಗನವಾಡಿಯನ್ನು ಮೇಲ್ವಿಚಾರಣೆ ಮಾಡಲಿಕ್ಕೆ ಮೇಲ್ವಿಚಾರಕಿ ಅಂತ ಇರ್ತದೆ, ಅಂಗನವಾಡಿ ಕಾರ್ಯಕರ್ತೆಯರು, ಅವರಿಗೆ ನೀವು ದೂರು ಸಲ್ಲಿಸ್ಬೋದು. ಅಥವಾ ತಾಲೂಕು ಮಟ್ಟದಲ್ಲಿ ಸಿ ಡಿ ಪಿ ಒ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಇದ್ದಾರೆ, ಅವರಿಗೆ ನೀವು ಮಾಹಿತಿಯನ್ನು ಕೊಡ್ಬೋದು. ಅದು ಆಗದಿದ್ದಲ್ಲಿ ನೀವು ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ದೂರನ್ನು ನೀಡ್ಬೋದು. ಮತ್ತು ಅಲ್ಲಿ ಕೂಡ ಇದನ್ನು ಮಾಡಲಿಕ್ಕೆ ಸಾಧ್ಯವಾಗದಿದ್ದಲ್ಲಿ ನೀವು ನೇರವಾಗಿ ಜಿಲ್ಲಾ ಪಂಚಾಯತ್ ಸಿ ಒಗೆ ನೀವು ದೂರು ಕೊಡ್ಬೋದು. ಇದಿಷ್ಟು ವಿಚಾರ ನಾನು ಜಿಲ್ಲಾ ಮಟ್ಟದವರೆಗೆ ಹೇಳ್ತಿರೋ ವಿಚಾರಗಳು. ರಾಜ್ಯ ಮಟ್ಟದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖೆಗಳು ಇದೆ. ಅದು ಮುಂದಿನ ವಿಡಿಯೋದಲ್ಲಿ ತಿಳಿಸಲಿಕ್ಕೆ ಸಾಧ್ಯವಾದ ತಿಳಿಸ್ತೇನೆ. ಇದಿಷ್ಟು ವಿಚಾರ. ಹಾಗೆಯೇ ಮಗ ಕಟ್ಟಡ ದುರಸ್ತಿಗೆ, ಅಂಗನವಾಡಿ ಕಟ್ಟಡ ದುರಸ್ತಿಗೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯತ್, ಸ್ಥಳೀಯವಾಗಿ ಗ್ರಾಮ ಪಂಚಾಯತ್ ಕೂಡ ಜವಾಬ್ದಾರಿ ಆಗಿರ್ತದೆ. ಹಾಗೆಯೇ ಶಿಶು ಅಭಿವೃದ್ಧಿ ಯೋಜನೆ ಇಲಾಖೆ ಇರ್ಬೋದು ತಾಲೂಕು ಮಟ್ಟದ್ದು, ಹಾಗೆಯೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇರ್ಬೋದು, ಹಾಗೆಯೇ ಜಿಲ್ಲಾ ಪಂಚಾಯತ್, ಇವೆಲ್ಲ ಇಲಾಖೆಗಳು ನೇರವಾಗಿ ಇದಕ್ಕೆ ಬರ್ತದೆ ಸ್ನೇಹಿತರೆ. ಇದಿಷ್ಟು ವಿಚಾರಗಳು. ಕಟ್ಟಡ ದುರಸ್ತಿಗೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯತ್ನಲ್ಲಿರೋ ಯೋಜನೆಗಳಿದೆ. ನಬಾರ್ಡ್ ನಬಾರ್ಡಿ ನಬಾರ್ಡಿಂದಲೂ ಕೂಡ ಕೊಡ್ತಾರೆ, ಅಥವಾ ನರೇಗಾ ನರೇಗಾದಿಂದಲೂ ಕೂಡ ಮ ಅಂಗನವಾಡಿ ಕೇಂದ್ರ ಕಟ್ಟಡಕ್ಕೆ ದುರಸ್ತಿಗೆ ಹಣವನ್ನು ಕೊಡ್ತಾರೆ. ಹಾಗೆ ಇನ್ನಿತರ ಯೋಜನೆಗಳಿಂದ ಕೂಡ ಅಂಗನವಾಡಿಗೆ ಬೇರೆ ಬೇರೆ ಫೆಸಿಲಿಟಿಗಳನ್ನು ಕೂಡ ಒದಗಿಸ್ತಾ ಇದೆ ಗ್ರಾಮ ಪಂಚಾಯತ್ ಕೂಡ. ನೀವು ಗ್ರಾಮ ಪಂಚಾಯತಲ್ಲಿ ವಿಚಾರಿಸಿದರೆ ಗೊತ್ತಾಗ್ತದೆ ಈ ವಿಚಾರವಾಗಿ. ಸೊ ನೀವು ಅಲ್ಲಿ ಹೋಗಿ ವಿಚಾರಿಸಿದೆ ವಿಚಾರಿಸಿದರೆ ಅಂಗನವಾಡಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಯೋಜನೆಗಳು ಗ್ರಾಮ ಪಂಚಾಯತ್ಗಳಲ್ಲಿ ಇದೆ. ಅಂಗನವಾಡಿ ಕೇವಲ ಕಟ್ಟಡಕ್ಕೋಸ್ಕರ ಅಲ್ಲ, ಮಕ್ಕಳ ಮಕ್ಕಳಿಗೋಸ್ಕರ ಏನೆಲ್ಲ ಚಟುವಟಿಕೆಗಳು, ಏನೆಲ್ಲ ಯೋಜನೆಗಳಿದೆ ಅದನ್ನು ಕೂಡ ನೀವು ವಿಚಾರಿಸ್ಬೋದು. ಮತ್ತು ಮಕ್ಕಳಿಗೇನಾದರೂ ಸಮಸ್ಯೆ ಆದರೆ ಅಂಗನವಾಡಿ ಕೇಂದ್ರದಲ್ಲಿ ಅಥವಾ ಬೇರೆ ಬೇರೆ ವಿಚಾರಗಳು ಇರ್ಬೋದು, ಅದನ್ನು ನೀವು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಇದೆ, ಅಲ್ಲಿ ಕೂಡ ಡಿಸ್ಕಷನ್ ಮಾಡಲಿಕ್ಕೆ ಆಗ್ತದೆ. ಇದು ಮೂರು ತಿಂಗಳಿಗೊಮ್ಮೆಗೆ ಸಭೆ ಸೇರ್ತದೆ. ಸೊ ಇದನ್ನು ನೀವು ಪರಿಗಣಿಸ್ಬೋದು. ಈ ಈ ಇದರ ಬಗ್ಗೆ ಹೆಚ್ಚಿನ ವಿವರಗಳು ಬೇಕಾದರೆ ನೀವು ಗ್ರಾಮ ಪಂಚಾಯತಿ ವಿಸಿಟ್ ಮಾಡಿ ಮಾಹಿತಿ ತಗೊಳ್ಬೋದು. ಇದಿಷ್ಟು ವಿಚಾರಗಳು. ಏನಾದರೂ ಇನ್ನೇನಾದರೂ ವಿಷಯಗಳು ಬೇಕಿದ್ದರೆ ನೀವು ಕಮೆಂಟ್ ಸೆಕ್ಷನ್ ತಿಳಿಸಿದರೆ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸಲಿಕ್ಕೆ ಬದ್ಧನಾಗಿರ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೂ ಎಲ್ಲರಿಗೂ ಕೂಡ ಧನ್ಯವಾದಗಳು.